ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಗುಲಾಬ್ ಜಾಮೂನ್ ಮಾಡೋದ್ರ ಜೊತೆಗೆ ನಾನು ಇನ್ಫೋಸಿಸ್ಗೆ ಹೋಗಿದ್ದೆ ಶನಿವಾರ, ಅದ್ರ ಬಗ್ಗೆ ಸ್ವಲ್ಪ ವೀಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ನಿಮಗೆಲ್ಲ ತೋರಿಸೋಣ ಅಂತ ಅನ್ಕೋತಾ ಇದ್ದೀನಿ. Because ಇನ್ಫೋಸಿಸ್ಗೆ ಯಾರೂ ಅಷ್ಟೊಂದು ಹೋಗಿರಲ್ಲ, ಯಾರ್ಯಾರು ಹೋಗಿಲ್ವೋ ಅವರೆಲ್ಲ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಹೇಗಿದೆ ಒಳಗೆ ಅಂತ. ನಾವು ಸ್ವಲ್ಪ ಅಷ್ಟೇ ನೋಡ್ಕೊಂಬಂದಿದ್ದು, ಫುಲ್ ಕಂಪ್ಲೀಟ್ ಎಲ್ಲ ನೋಡೋದಕ್ಕೆ ಹೋಗಲಿಲ್ಲ. ಈಗ ಫಸ್ಟು ಜಾಮೂನ್ ಮಾಡೋದು ಹೇಗೆ ಅಂತ ಒಂದು ಅರ್ಧ ರೆಸಿಪಿನ ಹೇಳ್ತೀನಿ, ಅದಾದಮೇಲೆ ಇನ್ಫೋಸಿಸ್ ಹೇಗಿತ್ತು ಅಂತ ನೋಡೋಣ. ನಾನೀಗ ಒಂದು ಎಮ್ ಟಿ ಆರ್ ಜಾಮೂನ್ ಪ್ಯಾಕೆಟಲ್ಲಿ ಪುಡಿನ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಎಮ್ ಟಿ ಆರ್ ಜಾಮೂನ್ ಪ್ಯಾಕೆಟೇ ಯೂಸ್ ಮಾಡೋದು. ಹಾಗೆ ನಾನೀಗ ಒಂದು ತಪ್ಪಲೆಗೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಎರಡು ಬಟ್ಲಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕರಗಿಸೋ ಕರಗಿಸೋದಕ್ಕೆ ಇಡ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕರಗಿಸ್ಕೊಳ್ಳಿ. ಹಾಗೆ ಇದಕ್ಕೆ ಅದು ಫ್ಲೇವರ್ ಚೆನ್ನಾಗಿ ಇರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಏಲಕ್ಕಿನ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ಇದನ್ನು ಜಸ್ಟ್ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಸಕ್ಕರೆನ ಜಾಸ್ತಿ ನೀವು ಪಾಕ ಬರೋ ರೀತಿ ಎಲ್ಲ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಕರಗಿಸಿ ಅದನ್ನು ಒಂದು ಒಂದು ಮಳ್ಳೋದಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂದಾಗ ಆಫ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನೀಗ ಜಾಮೂನ್ ಪೌಡರ್ ಏನಿದೆಯಲ್ಲ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ. ಹಾಗೆ ನಾನು ಇದನ್ನು ಕಂಪ್ಲೀಟಾಗಿ ಹಾಲ್ನಲ್ಲಿ ಕಲಿಸ್ಕೊಂಡಿದ್ದೀನಿ. ರುಚಿ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಲ್ನಲ್ಲಿ ಕಲಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ನೀರಿನಲ್ಲಿ ಬೇಕಾದರೂ ಕಲಿಸ್ಕೋಬೋದು. ನಾನೀಗ ಸ್ವಲ್ಪ ತುಪ್ಪ ಹಾಗೆ ಹಾಲನ್ನ ಹಾಕ್ಕೊಂಡು ಚೆನ್ನಾಗೆ ನಾದ್ಕೋತಾ ಇದ್ದೀನಿ. ಚೆನ್ನಾಗೆ ನಾದ್ಕೋಬೇಕಾಗುತ್ತೆ.
ನಾನು ಯಾಕೆ
ಯಾಕೆ ಇದನ್ನು ಚೆನ್ನಾಗೆ ನಾದ್ಕೊಳ್ಳಿ ಅಂತ ಇದ್ದೀನಿ ಅಂದರೆ, ಇದು ಚೆನ್ನಾಗಿ ನಾದ್ಕೊಳ್ಳಿಲ್ಲ ಅಂದರೆ ನೀವು ನೀವು ಎಣ್ಣೆಗೆ ಉಂಡೆಗಳನ್ನ ಬಿಟ್ಟಾಗ ಅದು ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದನ್ನು ಚೆನ್ನಾಗೆ ನಾದ್ಕೊಳ್ಳಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಅಥವಾ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀವು ಬೇಕಾದ್ರೆ ಬರೀ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಬರಲಿ ಜಾಸ್ತಿ ಅಂತ ಹೇಳಿ ಹಾಲನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಕಲಿಸ್ಕೊಂಡು ಬರ್ತೀನಿ. ಈಗ ಪಾಕ ಕೂಡ ರೆಡಿಯಾಗಿದೆ ನೋಡಿ. ಫುಲ್ ಎಲ್ಲ ಕರ್ಗಿದೆ. ಕಂಪ್ಲೀಟಾಗಿ ಕರ್ಗಿದ್ರೆ ಪಾಕ ರೆಡಿ ಅಂತಲೇ ಅರ್ಥ. ಈಗ ಇದನ್ನು ಚೆನ್ನಾಗೆ ನಾನು ನಾದ್ಕೋತಾ ಇದ್ದೀನಿ. ಇಲ್ಲ ಅಂದರೂ ಒಂದು ಟ್ವೆಂಟಿ ಮಿನಿಟ್ಸ್ವರೆಗೂ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇದು ಎಷ್ಟು ನೀವು ಚೆನ್ನಾಗಿ ನಾದ್ಕೋತೀರ ಹಿಟ್ಟನ್ನ ಅಷ್ಟು ಚೆನ್ನಾಗಿ ಬರುತ್ತೆ ಗುಲಾಬ್ ಜಾಮೂನ್, ಓಕೆನಾ? ನಾನು ಯಾವಾಗಲೂ ಎಮ್ ಟಿ ಆರ್ನೇ ಯೂಸ್ ಮಾಡೋದು, ಅದೇ ಯಾವಾಗಲೂ ಚೆನ್ನಾಗಿರತ್ತೆ. ನಾನು ಬೇರೆ ಬೇರೆಯೂ ಯೂಸ್ ಮಾಡಿದ್ದೀನಿ ಜಾಮೂನ್ ಪ್ಯಾಕೆಟ್ಸ್ ತಂದು, ಬಟ್ ನನಗೆ ಅದು ಯಾವುದೂ ಇಷ್ಟ ಆಗಿಲ್ಲ. ನನಗೆ ಯಾವಾಗಲೂ ಎಮ್ ಟಿ ಆರೇ ಇಷ್ಟ ಆಗೋದು, ಹಾಗಾಗಿ ನಾನು ಅದನ್ನೇ ತೊಗೊಂಡಿದ್ದೀನಿ. ಈಗ ನಾನು ಈ ರೀತಿ ಸಣ್ಣ ಸಣ್ಣ ಬಾಲಾಗಿ ಅದನ್ನೆಲ್ಲ ಉಂಡೆ ಕಟ್ಟಿ ಇಟ್ಕೋತಾ ಇದ್ದೀನಿ. ಚೆನ್ನಾಗೆ ಇದನ್ನು ನಾದ್ಕೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ಚೆನ್ನಾಗೆ ನಾದ್ಕೊಳ್ಳಿ, ನಾದ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ನೀವು ಚೆನ್ನಾಗಿ ನಾದಿದ್ರೇ ನಿಮಗೆ ಉಂಡೆಗಳು ಚೆನ್ನಾಗಿ ಬರೋದು.
ಹೇಗೆ ನಾದಬೇಕು ಹಾಗೆ ಹೇಗೆ ಉಂಡೆ ಕಟ್ಟಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೀಟಾಗೆ ಪ್ರೆಸ್ ಮಾಡ್ತಾ ಉಂಡೆ ಕಟ್ಕೊಳ್ಳಿ. ಚೆನ್ನಾಗಿ ಇರಬೇಕು ಉಂಡೆಗಳು, ಯಾವುದು ಜಾಸ್ತಿ ಸೀಲ್ ಸೀಲಾಗಿ ಬರಬಾರ್ದು. ಸೀಲ್ ಸೀಲಾಗಿ ಬಂದರೆ ಅದು ಎಣ್ಣೆಗೆ ಹಾಕಿದಾಗ ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ, ಚೆನ್ನಾಗಿ ಬರದೇ ಇರೋ ಚಾನ್ಸ್ ಕೂಡ ಇರುತ್ತೆ. ಹಾಗಾಗಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈಗ ನಾನು ಈ ಎಲ್ಲನೂ ಉಂಡೆ ಕಟ್ಟಿ ಇಟ್ಕೊಂಡಾಗಿದೆ. ಈಗ ಎಣ್ಣೆ ಕಾಯೋಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ಇನ್ಫೋಸಿಸ್ ಹೇಗಿತ್ತು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲು ನಾನು ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಳ್ಲಿಲ್ಲ, ನನಗೆ ಐಡಿಯಾನೂ ಬರಲಿಲ್ಲ ನನ್ನ ವ್ಲಾಗಿಗೆ ಹಾಕೋಣ ಅಂತ ಹೇಳಿ. ಆಮೇಲೆ ಎಂಟರೆಲ್ಲ ಆದಮೇಲೆ ಎಲ್ಲರೂ ಫೋನ್ ಇಟ್ಕೊಂಡು ಫೋಟೋಸು ಸೆಲ್ಫೀಸ್ ಎಲ್ಲ ತೊಗೋಬೇಕಾದ್ರೆ ನನಗನ್ನಿಸ್ತು ನಾನು ಕೂಡ ವೀಡಿಯೋ ಮಾಡ್ಕೊಂಡು ಹಾಕ್ಬೋದಲ್ವ, ಯಾರು ನೋಡಿಲ್ಲ ಅಟ್ಲೀಸ್ಟ್ ಅವರಾದರೂ ನೋಡ್ಕೋಬೋದಲ್ವ ಅಂತ ಹೇಳಿ ಹಾಕಿದ್ದು. ಇದು ಎರಡನೇ ಗೇಟಲ್ಲಿ ನಾವಿರೋದು. ಇದು ದೊಡ್ಡ ಗೇಟು. ಈಗ ನಾವು ಲೈಬ್ರರಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಒಳಗಡೆ ಇಲ್ಲಿ ಈ ಪ್ಲೇಸ್ ಕಾಣ್ತಿದೆಯಲ್ಲ, ಪ್ಲೇಸ್ ಒಳಗೆ ಅಲ್ಲಿ ಲೈಬ್ರರಿ ಇದೆ. ತುಂಬಾ ದೊಡ್ಡ ಲೈಬ್ರರಿ ಇದೆ, ತುಂಬ ಸಖತ್ತಾಗಿದೆ. ನೀವು ಯಾರ್ಯಾರಿಗೆ ಇನ್ಫೋಸಿಸಿಗೆ ಬಂದಾಗ ಅಥವಾ ಮುಂದೆ ಕೆಲಸ ಸೇರಿಕೊಂಡಾಗ ಬುಕ್ಸ್ಗಳೆಲ್ಲ ಓದಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ನೀವು ತುಂಬಾ ಇಷ್ಟಪಟ್ಟು ಅಲ್ಲಿ ಹೋಗಿ ಬುಕ್ಸ್ ಓದ್ತೀರ, ಅಷ್ಟು ಚೆನ್ನಾಗಿದೆ. ಈಗ ಬನ್ನಿ ಅಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ. ಅದು ಫುಲ್ ದೊಡ್ಡದಾಗಿದೆ, ಬಟ್ ಅಷ್ಟುದ್ದನೂ ಅಲ್ಲಿ ಲೈಬ್ರರಿನೇ ಇಲ್ಲ. ಆ ಬಿಲ್ಡಿಂಗ್ ಒಳಗೆ ಒಂದು ಸೆಕ್ಷನ್ ಮಾತ್ರ ಲೈಬ್ರರಿನ ಮಾಡಿದ್ದಾರೆ. ಅದಕ್ಕೆ ನೋಡೋದಕ್ಕೆ ಫಸ್ಟು ಲೈಬ್ರರಿಗೆ ಕರ್ಕೊಂಡು ಹೋದರು ನಮ್ಮನ್ನ. ಒಂದು ಒಂದು ಟೀಮಿಗೆ ಒಬ್ಬೊಬ್ರನ್ನ ಅಂತ ಅಲರ್ಟ್ ಮಾಡಿದರು. ಇದು ಕಾಲೇಜ್ ಸ್ಟೂಡೆಂಟ್ಸ್ನ ಇಲ್ಲಿ ಅಲೋ ಮಾಡೋದು ಬರೀ ಶನಿವಾರ ಮಾತ್ರ ಅಂತೆ, because ಅವರೆಲ್ಲ ರಜೆ ಇರ್ತಾರಲ್ವ, ಹಾಗಾಗಿ ನಮ್ಮನ್ನ ಅಲೋ ಮಾಡ್ಬೋದೇನೋ ನನ್ನ ಅಸಂಪ್ಷನ್ನು. ನಂಗೆ ಗೊತ್ತಿಲ್ಲ ಕ್ಲಿಯರಾಗಿ ಶನಿವಾರನೇ ಯಾಕೆ ಬಿಡ್ತಾರೆ ಅಂತ ಹೇಳಿ. ಶನಿವಾರ ಒಂದು ಫೋರ್ ಟು ಫೈವ್ ಕಾಲೇಜಸ್ ಬಂದಿತ್ತು. ಬೆಂಗಳೂರು, ಹಾಸನ, ಹಾಗೆ ನಮ್ಮ ಮೈಸೂರು, ಈ ರೀತಿಯಾಗಿ ಎಷ್ಟೋ ಕಾಲೇಜ್ಗಳು ಬಂದಿದ್ದು. ಒಂದು ಐದು ಆರೋ ಕಾಲೇಜ್ ಬಂದಿತ್ತು. ಇದು ಅಲ್ಲಿರೋ ಲೈಬ್ರರಿ ನೋಡಿ, ತುಂಬಾ ಬುಕ್ಸ್ಗಳಿದೆ. ಈ ಕಡೆಯೂ ಇದೆ, ಆ ಕಡೆಯಿಂದ ಒಂದು ರೌಂಡ್ ಹಾಕ್ಕೊಂಡ್ಬರ್ತೀನಿ ರೀ, ತೋರಿಸ್ತೀನಿ ಯಾವ್ಯಾವ ಬುಕ್ ಇದೆ ಅಂತ ಹೇಳಿ. ತುಂಬಾ ಬುಕ್ಸ್ಗಳಂತೂ ಇದೆಯಪ್ಪ ಇಲ್ಲಿ, ಓದೋರಿಗಂತೂ ತುಂಬ ನಾಲೆಜ್ನ ತಂದ್ಕೋಬೋದು. ಬರೀ ಇಲ್ಲಿ ಹೊರ್ಗಡೆ ತೋರಿಸ್ತಿದ್ದೀನ ಇಷ್ಟೇ ಅಲ್ಲ, ಇನ್ನೂ ತೋರಿಸ್ತೀನಿ ರೀ ಎಷ್ಟೆಷ್ಟು ಬುಕ್ಸ್ ಇಟ್ಟಿದ್ದಾರೆ ಅಂತ. ಯಪ್ಪ, ನಾವಂತೂ ನೋಡಿ ಶಾಕ್ ಆಗೋದ್ವಿ. ನನಗಂತೂ ಬುಕ್ ಓದೋ ಅಭ್ಯಾಸ ಖಂಡಿತವಾಗ್ಲೂ ಇಲ್ಲ. ಯಾವಾಗಾದರೂ ಒಂದು ಸತಿ ಓದ್ತೀನಿ, ಯಾವುದಾದ್ರೂ ಈ ಹಾರರ್ ಸ್ಟೋರೀಸ್ ಇದ್ದರೆ ಬುಕ್ಗಳು ನಾನು ಓದ್ ಓದ್ತೀನಿ ಅವಾಗ ಮಾತ್ರ, ಇಲ್ಲಾಂದರೆ ಬುಕ್ಸ್ ಓದೋಕೆ ಅಷ್ಟೊಂದು ಇಂಟ್ರೆಸ್ಟ್ ಪಡಲ್ಲ. ಫಿಲಮ್ಸು ಅಷ್ಟೇ, ನಂಗೆ ಹಾರರ್ ಫಿಲಮ್ಸ್ ಅಂದರೆ ತುಂಬ ಇಷ್ಟ ಆಗತ್ತೆ. ಹಾಗಾಗಿ ಆ ಸ್ಟೋರೀಸ್ ಆದರೆ ಜಾಸ್ತಿ ಓದೋದು, ಅಥವಾ ಪಾಕೆಟ್ ಎಫ್ ಎಮ್ ಅಂತ ಬರುತ್ತೆ, ಅಲ್ಲಿ ಹಾರರ್ ಸ್ಟೋರೀಸ್ ಕೇಳೋದು, ಇದೆಲ್ಲ ನನ್ನ ಫೇವ್ರೇಟ್. ಇದು ರಾತ್ರಿ ಹೊತ್ತು ಹೀಗಿರುತ್ತೆ, ಲೈಟೆಲ್ಲ ಹಾಕಿರ್ತಾರೆ. ಇಲ್ಲಿ ಬರೀ ಹೊರ್ಗಡೆ ಅಲ್ಲದೇ ಅಲ್ಲಿ ಒಳಗಡೆ ಕೂಡ ತುಂಬಾ ಬುಕ್ಸ್ ಇಟ್ಟಿದ್ದಾರೆ ಗುರು. ಇಷ್ಟೆಲ್ಲ ಯಾರು ಓದ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ, ಇಷ್ಟೆಲ್ಲ ಬುಕ್ಸ್ ಇಟ್ಟಿದ್ದಾರೆ ಇಲ್ಲಿ. ನಾನು ಫಸ್ಟ್ ಟೈಮ್ ಹೋಗಿದ್ದು ಇನ್ಫೋಸಿಸ್ಗೆ. ನಾನು ಇಲ್ಲಿವರೆಗೂ ಅದು ಮೈಸೂರು, ನಾನು ಮೈಸೂರಿಗೆ ಹೋಗಿ ಬಂದರೂ ಅದು ಎಲ್ಲಿದೆ ಅಂತಲೂ ಗೊತ್ತಿರಲಿಲ್ಲ ನಂಗೆ ನಿಜವಾಗ್ಲೂ. ಕಾಲೇಜ್ ಕಡೆಯಿಂದ ಕರ್ಕೊಂಡು ಹೋಗಿರೋದಕ್ಕೆ ಇವತ್ತು ನಾನು ಇನ್ಫೋಸಿಸ್ನ ನೋಡೋ ಹಂಗಾಯ್ತು ಆ ಪ್ಲೇಸ್ನ. ಓಕೆನಾ? ಈಗ ಲೈಬ್ರರಿ ಎಲ್ಲ ಸುತ್ಕೊಂಬಂದಾಯಿತು. ಎಲ್ಲರೂ ಅಲ್ಲಿ ನಿಂತ್ಕೊಂಡು ಫೋಟೋಸು, ಸೆಲ್ಫೀಸು, ಹಾಗೆ ಸ್ವಲ್ಪ ಮಾತುಕತೆ, ಓಡಾಡಿ ಸುಸ್ತಾಗಿರುತ್ತಲ್ಲ ಅದೆಲ್ಲ ಮಾಡ್ತಾಯಿದ್ರು. ಹಾಗೆ ಬೇರೆ ಕಾಲೇಜವರು ಫೋಟೋ ತೆಕ್ಕೋತಾಯಿದ್ರು. ನೆಕ್ಸ್ಟು ಇನ್ಫೋಸಿಸ್ಗೆ ಜಾಬಿಗೆ ಸೇರ್ಕೊಂಡವ್ರಿಗೆ ಟ್ರೈನಿಂಗ್ ಕೊಡೋ ಒಂದು ರೂಮ್ ತೋರಿಸ್ತಾರಂತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ಯಾರೇ ಜಾಬಿಗೆ ಸೇರಿಕೊಂಡ್ರು ಇಲ್ಲೇ ಬಂದು ಟ್ರೈನಿಂಗ್ ಕೊಡೋದಂತೆ. ಹಾಗಾಗಿ ಈ ರೂಮ್ಗೂ ಕರ್ಕೊಬಂದು ತೋರಿಸಿದ್ರು. ನಾವು ಕೂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ನಾನು ಆ ಫೋಟೋದಲ್ಲಿ ಕಾಣ್ತಾನೆ ಇಲ್ಲ ಬಿಡಿ, ಅಷ್ಟು ಕುಳ್ಳಿ ಇದ್ದೀನಿ ನಾನು. ಓಕೆ, ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಕರ್ಕೊಂಬಂದರು. ಸ್ನ್ಯಾಕ್ಸ್ ತಿಂದೆ ನಾನು, ಚಿಕನ್ ರಿಂಗ್ ತಿಂದೆ. ಚೆನ್ನಾಗಿತ್ತು ಟೇಸ್ಟು, ಫಸ್ಟ್ ಟೈಮ್ ತಿಂದಿದ್ದು, ಬಟ್ ಚೆನ್ನಾಗಿತ್ತು. ಹಾಗೆ ಲೈಬ್ರರಿ ಮುಂದೆ ಒಂದು ಫೋಟೋನ ತಗೊಂಡು ನೆಕ್ಸ್ಟು ಇನ್ನೊಂದು ಇನ್ನೊಂದು ಯಾವುದೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೋದರು. ಅಲ್ಲಿ ಮೀಟಿಂಗ್ ನಡೀತಾ ಇದೆ ಅಂತ ವಾಪಸ್ ಕರ್ಕೊಬಂದ್ಬಿಟ್ರು. ಆ ಪ್ಲೇಸ್ ನೋಡೋಕ್ಕಾಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ಸುಧಾಮೂರ್ತಿ ಅಥವಾ ನಾರಾಯಣ್ ಮೂರ್ತಿ ಸರ್ ಅವ್ರು ಬಂದಾಗ ಉಳ್ಕೊಳ್ಳೋದಕ್ಕೆ ಅಂತ ಒಂದು ಗೆಸ್ಟ್ ಹೌಸ್ ಇದೆಯಂತೆ ಇನ್ಫೋಸಿಸ್ ಒಳಗೆ, ಅದನ್ನು ನೋಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ. ಎಲ್ಲ ಬಿಸಿಲಲ್ಲಿ ಟ್ಯಾನ್ ಆಗಿಬಿಡ್ತೀವಿ ನಾವು, ಟ್ಯಾನ್ ಆಗಿಬಿಡ್ತೀವಿ ಅಂತ ಛತ್ರಿ ಇಟ್ಕೊಂಡು ಇಬ್ಬಿಬ್ಬರು ಹೋಗ್ತಾ ಇದ್ದಾರೆ. ನನಗೆ ಫ್ಲವರ್ಸ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ, ಹಂಗಾಗಿ ಯಾವಾಗಲೂ ಫ್ಲವರ್ಸ್ ಎಲ್ಲಿ ಕಾಣಿಸ್ತಾ ಇರುತ್ತೆ ಅಲ್ಲಿ ಹೋಗಿ ವೀಡಿಯೋ ಮಾಡೋದು, ಫೋಟೋ ತೆಗೆಯೋದು, ಇದೆಲ್ಲ ನನ್ನ ಹಾಬಿ. ಬೈತಾ ಇರ್ತಾರೆ ನನ್ನ ಫ್ರೆಂಡ್ಸ್ ಎಲ್ಲ, ಅಯ್ಯೋ ಈ ಹುಡುಗಿನೋ ಫೋನ್ ಹಿಡ್ಕೊಂಡು ಹೋಗಿ ಹೂ ಫೋಟೋ ತೆಗಿಯೋದೇ ಇವಳ ಕೆಲಸ ಅಂತ. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವ್ರು ಬೈತಾ ಇರ್ತಾರೆ, ಬಟ್ ಆದರೂ ನಂಗೆ ಇಷ್ಟ ಅಂತ ಹೇಳಿ ನಾನು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೋತಿರ್ತೀನಿ. ಎಲ್ಲೂ ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ, ಅಷ್ಟು ಖರಾಬಾಗಿ ತೆಗ್ದಿರ್ತೀನಿ ಅಂತ ಅರ್ಥ, ಬಟ್ ನನ್ನ ಖುಷಿಗೆ ನಾನು ಇಟ್ಕೋತೀನಿ.
ನೆಕ್ಸ್ಟ್ ಈಗ ಅಲ್ಲಿ ಒಂದು ಲಂಚ್ಗೆ ಪ್ಲೇಸ್ ಇದೆಯಂತೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ. ನೋಡುವ ಆ ಪ್ಲೇಸ್ ಹೇಗಿದೆ ಅಂತ ಹೇಳಿ ಬನ್ನಿ ನಿಮಗೂ ತೋರಿಸ್ತೀನಿ. ಪ್ಲೇಸ್ ಅಂತೂ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದರು ಗುರು, ಸಖತ್ತಾಗಿತ್ತು. ಡಿಸಿಪ್ಲಿನ್ ಅಂತೂ ಸಖತ್ತಾಗಿದೆ ಅಲ್ಲಿ. ಯಾರ್ಯಾರಿಗೆ ಜಾಬ್ ಮಾಡೋ ಆಸೆ ಇದೆ, ಒಳ್ಳೆ ಸ್ಯಾಲ್ರಿ, ಹಾಗೆ ತುಂಬ ಚೆನ್ನಾಗಿದೆ ಅಲ್ಲಿ ಎನ್ವೈರ್ನಮೆಂಟು, ಖುಷಿ ಪಡ್ತೀರಾ. ಹಾಗೆ ಇಲ್ಲಿ ಅಲ್ದಾಡಿ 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 ಕಾಲು ನೋವು ಬರೋದಂತೂ ಗ್ಯಾರಂಟಿ. ನನಗೆ ಮೂರು ದಿನ ಆದರೂ ಕಾಲು ನೋವು ಹೋಗಿಲ್ಲ, ಇಷ್ಟು ಕಾಲು ನೋವು ಬಂದಿದೆ ನಂಗೆ ಓಡಾಡಿ ಓಡಾಡಿ. ನಾನು ಓಡಾಡ್ತೀನಿ, ಬಟ್ ಈ ಸಲ ಓಡಾಡಿದ್ದಂತೂ ತುಂಬಾ ಲೆಗ್ ಪೇಯ್ನ್ ಬಂದಿದೆ ನನಗೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ fish, orange colour fish fish ಎಲ್ಲ ಬಿಟ್ಟಿದ್ದಾರೆ ಅಲ್ಲಿ ವಾಟರಿಗೆ. ಅದನ್ನೆಲ್ಲ ನೋಡಿಕೊಂಡು ಮತ್ತೆ ರಿಟರ್ನ್ ಆದ್ವಿ. ನಾವೀಗ ಹೋಗ್ತಾ ಇರೋದು ಅಲ್ಲಿ ವರ್ಕರ್ಸ್ಗಳು ಕೆಲಸ ಮಾಡೋರಿಗೆ ಇಲ್ಲಿ ಪೂಲ್ ಇದೆ, ಹಾಗೆ ಜಿಮ್ ಏರಿಯಾ ಇದೆ, ಗೇಮ್ಸ್ ಏರಿಯಾಸ್ ಎಲ್ಲ ಇದೆ. ಅದನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಅಷ್ಟೆ. ಅದನ್ನು ತೋರಿಸ್ತೀನಿ, ನೋಡೋರಂತೆ ಬನ್ನಿ. ಈಗ ನಾನು ಅಲ್ಲಿ ಜಿಮ್ ಏರಿಯಾ ಇದೆ, ಇಲ್ಲೆಲ್ಲ ಬೇರೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನಿಂತಿರೋದ್ರಿಂದ ವಾಪಸ್ ಬಂದು ಕೂತ್ಕೊಂಡು ಒಂದು ಸ್ವಲ್ಪ ಹರಟೆ ಹೊಡಿತಾ ಇದ್ವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು. ಅದ್ರ ನೆಕ್ಸ್ಟು ಹೋಗಿ ನೋಡ್ಕೊಂಡು ಬಂದೆ ಏನೇನಿದೆ ಒಳಗೆ, ಹೇಗಿದೆ ಅಂತ ಹೇಳಿ. ಇದು ಗೇಮ್ಸ್ ಆಡೋದಕ್ಕೆ ಬನ್ನಿ ತೋರಿಸ್ತೀನಿ ಯಾವ್ಯಾವ ಗೇಮ್ಸ್ ಇದೆ. ಇದು ಮೇಲಿಂದ ಪೂಲ್ ಹೇಗೆ ಕಾಣಿಸುತ್ತೆ ಅಂತ. ಅಲ್ಲಿ ಗೇಮ್ಸ್ ಎಲ್ಲ ಆಡ್ತಾಯಿದ್ರು, ನಾನು ಹಂಗೂ ವೀಡಿಯೋ ತಕ್ಕೊಂಡು ಬಂದೆ. ಇಲ್ಲೂ ನೋಡಿ ಗೇಮ್ಸ್ ಎಲ್ಲ ಆಡ್ತಾವ್ರೆ. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಆಡಿಟೋರಿಯಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಆಡಿಟೋರಿಯಮ್ ಇದೆ ಇದರೊಳಗೆ. ಅಲ್ಲಿ ಇನ್ಫೋಸಿಸ್ ಬಗ್ಗೆ ಒಂದೆರಡು ಮೂರು ಮೂರಾ ಅಲ್ಲಲ್ಲ ಎರಡು ವೀಡಿಯೋನ ಹಾಕಿ ತೋರಿಸಿದ್ರು. ಇನ್ಫೋಸಿಸ್ ಬಗ್ಗೆ ಫಸ್ಟ್ ಹೇಗಿತ್ತು, ಹೇಗೆ ಸ್ಟಾರ್ಟ್ ಆಯಿತು, ಹೇಗೆ ಬಂತು ಅಂತೆಲ್ಲ ಅದನ್ನು ನೋಡೋದಕ್ಕೆ ಅಂತ ನಮ್ಮ ಕ್ಲಾಸವರೆಲ್ಲ ಅಲ್ಲಿಗೆ ಹೊರಟ್ವಿ ನೋಡೋದಕ್ಕೆ. ಆಡಿಟೋರಿಯಮ್ ಅಂತೂ ತುಂಬಾ ದೊಡ್ಡದಿತ್ತು ಗುರು. ಓ ಮೈ ಗಾಡ್, ನಾನಂತೂ ನೋಡಿ ಶಾಕ್ ಆಗೋದೆ, ಇಷ್ಟು ದೊಡ್ಡ ಆಡಿಟೋರಿಯಮ್ ಇದೆಯಾ ಇಲ್ಲಿ ಅಂತ. ಇನ್ಫೋಸಿಸ್ ನೋಡಿ ಎಷ್ಟು ದೊಡ್ಡ ಸ್ಕ್ರೀನು. ಆದರೆ ಬಂದಿದ್ದಿದ್ದು ಒಂದು ಸಿಕ್ಸ್ ಟು ಫೈವ್ ಕಾಲೇಜಸ್ ಅಲ್ವಾ, ಹಾಗಾಗಿ ಜನ ಜಾಸ್ತಿ ಇರಲಿಲ್ಲ. ಬಟ್ ಸೀಟು ಫುಲ್ ಖಾಲಿ ಖಾಲಿ ಹೊಡಿತಾಯಿತ್ತು ಹಿಂದೆ, ಹಾಗೆ ಮೇಲ್ಗಡೆ ಕೂಡ ಇತ್ತು. ಬಟ್ ನಾನು ಕೆಳಗಡೆದಷ್ಟೇ ತೋರಿಸಿದ್ದು, ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ.
ಅದು ಕೆಳಗಡೆ ಕೂತ್ಕೊಳ್ಳೋದಷ್ಟೇ.
ಎಲ್ಲರಿಗೂ ಬಾಯ್ ಬಾಯ್ ಇನ್ಫೋಸಿಸ್ ನೋಡಿದವ್ರಿಗೆಲ್ಲ. ಈಗ ನೆಕ್ಸ್ಟ್ ನಮ್ಮ ಗುಲಾಬ್ ಜಾಮೂನ್ ಮಾಡೋದ್ರ ಬಗ್ಗೆ ಬರೋಣ. ಈಗ ನಾನು ಆ ಉಂಡೆಗಳನ್ನೆಲ್ಲ ಎಣ್ಣೆಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೆ ಅಥವಾ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬ್ರೌನ್ ಬರೋವರೆಗೆ ಚೆನ್ನಾಗೆ ಕರ್ಕೊಳ್ಬೇಕಾಗತ್ತೆ.
ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ thank you. ದಿನ ದಿನ ಹೊಸ ಹೊಸ ಸಬ್ಸ್ಕ್ರೈಬರ್ ಆಗ್ತಾನೇ ಇದ್ದೀರಾ, ಅವರಿಗೂ ಕೂಡ ತುಂಬಾ thank you ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹಾಗೆ ನಂಗೆ ಖುಷಿ ಆಗುತ್ತೆ ಈ ರೀತಿ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬಂದರೆ. ನನ್ನ ಎಫರ್ಟ್ ಏನು ಹಾಕ್ತಾಯಿದ್ದೀನಿ ಅದಕ್ಕೆ ಒಂದು ಸಣ್ಣ ಪ್ರತಿಫಲ ಸಿಗ್ತಿದೆ ಅಂತ ನನಗೂ ಖುಷಿ ಆಗುತ್ತೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆಲ್ಲ ತುಂಬಾ thank you. ಹಾಗೆ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಈಗ ನಂಗೆ ನನ್ನ ಹತ್ರ ಕರೆನ್ಸಿ ಇರಲಿಲ್ಲ, ಅದಕ್ಕೆ ಇಷ್ಟೊಂದು ಲೇಟು ನನ್ನ ವೀಡಿಯೋ ಹಾಕ್ತಾಯಿರೋದು. ಬಟ್ ಸಾರಿ ಗೈಸ್, ಇಷ್ಟು ದಿನ ವೀಡಿಯೋ ಹಾಕ್ದೇ ಇರೋದಕ್ಕೆ. ನೆಕ್ಸ್ಟ್ ಟೈಮಿಂದ ಬೇಗ ಬೇಗ ರೀಚಾರ್ಜ್ ಮಾಡಿಸ್ಕೊಂಡು ನಾನು ನಿಮಗೆ ವೀಡಿಯೋಗಳನ್ನ ಬೇಗ ತಲುಪೋ ಹಾಗೆ ಮಾಡ್ತೀನಿ. ಹಾಗೆ ಈಗ ಗುಲಾಬ್ ಜಾಮೂನ್ಗಳೆಲ್ಲ ಕರಿದು ರೆಡಿ ಆಗಿದೆ. ಅದನ್ನು ಈಗ ಪಾಕಕ್ಕೆ ಹಾಕೋ ಟೈಮ್. ಈಗ ಪಾಕಕ್ಕೆ ಹಾಕಿದ್ದೀನಿ, ಎಲ್ಲ ಫುಲ್ ಅಳ್ಳೋಗ್ಬಿಟ್ಟಿದೆ. ಆಹಾ, ನನಗೆ ಟಿ ವಿಲಿ ನೋಡಿಬಿಟ್ಟು ಮಾಡಬೇಕು ಅನಿಸಿದ್ದು, ಹಾಗಾಗಿ ಅವತ್ತೇ ತೊಗೊಂಬಂದು ಮಾಡಿ ತಿಂದು ತೃಪ್ತಿ ಪಟ್ಕೊಂಡಾಯಿತು. ನೀವು ಕೂಡ ಮಾಡಿ ತಿಂದು ತೃಪ್ತಿ ಪಟ್ಕೊಳ್ಳಿ. ಯಾರ್ಯಾರಿಗೆ ಗುಲಾಬ್ ಜಾಮೂನ್ ಇಷ್ಟ ಅವ್ರಿಗೆಲ್ಲ ಇದನ್ನು ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ ಗಾಯ್ಸ್. ಯಾರಿಗ್ಯಾರಿಗಿಷ್ಟ ನನ್ನ ಸಬ್ಸ್ಕ್ರೈಬರ್ಸಲ್ಲಿ ನಂಗೆ ಗೊತ್ತಿಲ್ಲ, ಬೇಕಾದರೆ ನಮ್ಮ ಮನೆಗೆ ಬನ್ನಿ, ಅಡ್ರೆಸ್ ಕೊಡ್ತೀನಿ, ಮಾಡಿಕೊಡ್ತೀನಿ, ರುಚಿ ರುಚಿಯಾಗಿ ತಿನ್ಕೊಂಡು ಹೋಗಿರಂತೆ, ಓಕೆನಾ? ಇದೇ ರೀತಿ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ.
ನೀವು ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮರೀದೆ ಫಾಲೋ ಮಾಡಿ ಗಾಯ್ಸ್. ಎಲ್ಲರಿಗೂ ಬಾಯ್ ಬಾಯ್.